ಸಿದ್ದರಾಮಯ್ಯನವರ ನೇತೃತ್ವ ಸರ್ಕಾರ ಆಡಳಿತಕ್ಕೆ ಬಂದ ದಿನದಿಂದ ಜನ ವಿರೋಧಿ ರೈತ ವಿರೋಧಿ ನೀತಿಗಳನ್ನು ಅನುಸರಿಸಿ ಇವತ್ತು ವಾಲ್ಮೀಕಿ ಹಗರಣ ಇರ್ಬೋದು ಇವತ್ತು ಪರಿಸ್ಥಿತ ಜಾತಿ ಪಂಗಗಳ ಪಂಗಡಗಳ ನಿಗದಿತ ಅನುದಾನಗಳನ್ನ ದುರ್ಬಳಕೆ ಇರಬಹುದು ಮತ್ತೆ ವಿಶೇಷವಾಗಿ ಇವತ್ತು ಮೈಸೂರಿನ ಮುಳ ಹಗರಣ ಇಡೀ ಕುಟುಂಬ ಇವತ್ತು ಸಿದ್ದರಾಮಯ್ಯನವರ ಇಡೀ ಕುಟುಂಬ ಅದರಲ್ಲಿ ಭಾಗಿಯಾಗಿ ಅದರಲ್ಲಿ ಭ್ರಷ್ಟಾಚಾರ ಕಾನೂನನ್ನ ಗಾಳಿಗೆ ತೋರಿ ಅಲ್ಲಿ ತಮಗೆ ಬೇಕಾದಂತ ಸೌಲಭ್ಯಗಳನ್ನ ಪಡೆದಂತ ಒಂದು ನಿಟ್ಟಿನಲ್ಲಿ ಏನ್ ಇತ್ತೀಚೆಗೆ ಮಾನ್ಯ ರಾಜ್ಯಪಾಲರು ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅವ್ರ ಮೇಲೆ ಒಂದು ತನಿಖೆ ಆಗ್ಬೇಕನ್ನಂತ ನಿಟ್ಟಿನಲ್ಲಿ ಆದೇಶ ಕೊಟ್ಟಿದ್ರು ಅದ್ರ ವಿರುದ್ಧ ಮಾನ್ಯ ಸಿದ್ದರಾಮಯ್ಯನವರು ಉಚ್ಚ ನ್ಯಾಯಾಲಯಕ್ಕೆ ಹೋಗಿದ್ರು ಅದನ್ನ ಇವತ್ತು ಐತಿಹಾಸಿಕ ತೀರ್ಪಿನ ಮುಖಾಂತರ ಅದನ್ನ ವಜಾಗೊಳಿಸಿ ಸಿದ್ದರಾಮಯ್ಯನವ್ರ ಮೇಲೆ ಇವತ್ತು ಕ್ರಮ ಕೈಗೊಳ್ಳಬೇಕು ಅವ್ರ ಮೇಲೆ ತನಿಖೆ ಆಗ್ಬೇಕನ್ನುವಂತ ಮಾತನ್ನ ಇವತ್ತು ಮಾನ್ಯ ಉಚ್ಚ ನ್ಯಾಯಾಲಯವನ್ನ ಇವತ್ತು ಎತ್ತಿ ಹಿಡಿದಿದೆ ಆ ನಿಟ್ಟಿನಲ್ಲಿ ಇವತ್ತು ಸಿದ್ದರಾಮಯ್ಯನವರು ಒಂದೇ ಒಂದು ನಿಮಿಷ ತಡ ಮಾಡದೇನೆ ತ್ವರಿತವಾಗಿ ತಮ್ಮ ಕಾರ್ಯಾಲಯ ತಮ್ಮ ಕುರ್ಚಿ ಬಿಟ್ಟು ಕೆಳಗಿಳಿಬೇಕು ರಾಜೀನಾಮೆ ನೀಡಬೇಕು ಅನ್ನುವಂತ ಒತ್ತಡವನ್ನ ಭಾರತೀಯ ಜನತಾ ಪಾರ್ಟಿ ಎಲ್ಲ ಜಿಲ್ಲೆಕ್ಕೂ ವಿಶೇಷವಾಗಿ ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರುಗಳಾದಂತಹ ಶ್ರೀಯುತ ಚಂದ್ ಪಾಟೀಲ್ಜಿ ಅವರು ಶಿವರಾಜ್ ಪಾಟೀಲ್ ಜಿ ಅವರು ಮಹಿಳಾ ಮೋರ್ಚಾ ನಮ್ಮೆಲ್ಲ ಜನತೆ ಸಾಯಂದರ್ ಇವತ್ತು ಇದ್ದಾರೆ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ನಾವು ಇವತ್ತು ಅತ್ಯಂತ ಕಡಿಮೆ ಸಮಯದಲ್ಲಿ ನಾವು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಜನಸಾಮಾನ್ಯರು ಕೂಡ ನಾವು ಸೇರಿದ್ದೀವಿ ಇದು ಏನ್ ತೋರಿಸದಂತಂದ್ರೆ ಜನರು ಇವತ್ತು ಇಡೀ ರಾಜ್ಯದಲ್ಲಿ ಭ್ರಮ ನಿರಸನಗೊಂಡಿದ್ದಾರೆ ಈ ಜನ ವಿರೋಧಿ ರೈತ ವಿರೋಧಿ ಈ ರಾಜ್ಯವನ್ನ ಮುನ್ನವರು ಯಾವುದೇ ಹಕ್ಕಿಲ್ಲ ಅನ್ನುವಂತ ಮಾತನ್ನ ಹೇಳ್ತಾ ಇವ್ರು ತ್ವರಿತವಾಗಿ ರಾಜೀನಾಮೆ ನೀಡಬೇಕನ್ನು ಒತ್ತಡವನ್ನು ನಾವು ಇವತ್ತು ಮಾಡ್ತೀವಿ